ಯವ್ವ, ಎಷ್ಟು ತಂಪು ಗಾಳಿ ಬೀಸಾಕತೈತ್ರಿಪ್ಪ. ಅವನವನು ಇಂಥ ತಂಪತ್ತಿನ್ಯಾಗ ತಂಡ್ಯಾಗ ಬಾಗಲ್ಕೊಂಡಿ ಹಾಕೊಂಡು ಚಂದ ಗಂಡನ ಜೊತೆ ಬೆಚ್ಚಗ ಮಲಗಬೇಕಂದ್ರ ಪೇಂಡ್ರಿ ಮಗ ನಮ್ಮಪ್ಪ ನನ್ನ ಮದ್ವಿನ ಮಾಡವಲ್ಲ. ಅದ ಅಂತೀನಿ, ಎಲ್ಲೈತ್ ನನ್ನ ಕುರುಪಿ ಅಂತಂದು ಬಿಟ್ಟು ಬಂದಿದ್ನ್ಯಾ. ಇಲ್ಲಿ ಹೋಗೋದ್ರ ಚಲೋ ಆತ್ ಬಿಡು. ನಮ್ಮಪ್ಪ ಕೈಯಾಗ ಕುರುಪಿ ಕೊಟ್ಟು ಕಳ್ಸ್ಯಾನ, ಹೊಲಕ್ಕೆ ಹೋಗಿ ಮೇವು ಮಾಡ್ಕೊಂಬ ಅಂತ. ಯಾರು ಹೊಲಕ್ಕೆ ಹೋಗ್ಲಿ? ಬಾರೋ ಬಾಹುಬಲಿ, ಇದನ್ನ ಯಾಕೆ ತಂದೆ ನೋಡಿ ಹಿಂಗ ಇದನ್ನು
जीता था जिसके लिए, जिसके लिए मरता था, जीता था जिसके लिए, जिसके लिए मरता था, कुछ ऐसी लड़की थी उसे मैं प्यार करता था, कुछ ऐसी लड़की थी उसे मैं प्यार करता था.
ಓಣ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ನಡುರಾತ್ರಾಗ ಮಿಸ್ ಕಾಲ ಕೊಡತಿ, ನಿಧಿ ಹತ್ತಿದಂಗಾಗಿತಿ ರಾತ್ರಿ, ನಡದೈತೆ ನಮ್ಮೂರ ಜಾತ್ರಿ, ಹಸರ ಬಳಿ ಕೊಡಸಾಕ ಬಾರೋ ರಾತ್ರಿ, ನಡದೈತೆ ನಮ್ಮೂರ ಜಾತ್ರಿ, ಹಸರ ಬಳಿ ಕೊಡಸಾಕ ಬಾರೋ ರಾತ್ರಿ, जीती थी जिसके लिए, जिसके लिए मरती थी, जीती थी जिसके लिए, जिसके लिए मरती थी, एक ऐसा लड़का था जिसे मैं प्यार करती थी, एक ऐसा लड़का था जिसे मैं प्यार करती थी.
ಮತ್ತೇನ ಸೇವಂತಿ?
ಹೇಳ್ರಿ ಮಾವರ.
ಕೈಯಾಗ ಕುರ್ಪಿ ಹಿಡ್ಕೊಂಡು ಎಲ್ಲೇ ಹುರ್ಪಿಲೆ ಹೊಂಟಂಗ ಕಾಂತತ್ಲ.
ಎಲ್ಲಿ ಯಾಕೆ ಹೋಗ್ಲಿ ಅಮ್ಮಮ್ಮ, ನಂದು ಆಕಳ ಮನ ಕಿತ್ತಿಲ್ಲ, ಅದು ಅಂಬ ಅಂತ ಒದರಾಕತ್ತೈತಿ. ಅದಕ್ಕ ಯಾರ ಹೊಲಕ್ ಹೋಗಿ ಮೇವು ಮಾಡ್ಕೊಂಡ್ ಬರ್ಲಿ ಅಂತ ವಿಚಾರ ಮಾಡಕತ್ತಿದ್ದೆ.
ಮತ್ತಾರ ಹೊಲಕ್ಕೊಕ್ಕಿ? ಇಲ್ಲೇ ಊರ್ ಬಾಜುಕ್ ಐತ್ ನನ್ನ ಹೊಲ. ನೀ ಬಾ, ನೀ ದೌಡ್ ಬಂದಿ ಅಂದ್ರೆ ಮಾಡಿ ಕಳಿಸ್ತ ನೋಡ.
ಹಾ, ದೌಡ್ ಬಂದ್ರ ಮಾಡಿ ಕಳಿಸ್ತಿ, ಎಲ್ಲ ಮಾಡ್ತಿ?
ಮತ್ತೇನ್ ಮಾಡೋದ? ನೀ ದೌಡ್ ಬಂದ ಮೇವ್ ಮಾಡಿ ಕಳಿಸ್ತ ನಾನು ನೋಡ.
ಹಾ, ಅಲ್ಲಪ್ಪ ಯಪ್ಪ, ಮೇವು ಮಾಡಿ ಕಳಿಸ್ತೇನೆ ಅಂತೇಳಿ ಸಂಧ್ಯಾಗ ಲವ್ ಮಾಡಿದ್ರ ನಾವ್ ಅಲ್ಪ, ನೀ ಒಬ್ಬನ ಹೋಗು.
ನೀ ಇಲ್ಲೇ ನನ್ನ ದಂಡ್ಯಾಗ ನಿಂದ್ರಿಸಿ ರೋಡ್ ಮ್ಯಾಗ ನಿಂತ ಗೆಣಸ್ ಕೆರಿಯುವಂಗ ಕಾಣ್ತೀನಿ. ನಿನ್ನ ಬಿಡೋದಿಲ್ಲ, ನಾ ನಿನ್ನ ಕರ್ಕೊಂಡ ಹೋಗವ್.
ಅಲ್ಲಪ್ಪ ಕರ್ಕೊಂಡ್ ಹಾಕಿನ ಅಂತೇಳಿ ಕೊಂಡಲೆ ಕೈ ಹಾಕಿದ್ರು ನಾ ಕಬ್ಬಿನ ದಂಡ್ಯಾಗ ನಿಲ್ಲಕ್ಕಿ. ಯಾಕೆ ಹೇಳು, ನಮಗ್ ಥಂಡಿ ಭಾಳ ಹತ್ತತ್ತಪ್ಪ ಅದಕ್ಕೆ.
ಏ ಹುಡುಗಿ, ಹಂಗಂದ್ರ ಹೆಂಗ? ಕಬ್ಬಿನ ದಂಡ್ಯಾಗ ನಿತ್ರ ತಂಡ ಹೋಕತ್ತನ? ಕಬ್ಬಿನ್ಯಾಗ ಹೆಂಗ ಹೆಂಗ ಕಬ್ಬಿನ ಪಡದಾಗ ಒಳಗ್ ಬರ್ತಿಲ್ಲ, ಹಂಗ ಕಾವ್ ಆಕತ್ ನೋಡ.
ಹೌದಾ? ಕಬ್ಬಿನ ಲಡ್ಡುವನ್ನು ತೆಗೆದ ಕೊಡಿಸಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಲಡ್ಡುವನ್ನು ತೆಗೆದ ಕೊಡಿಸಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಅಟ್ಟು ಅಲ್ಲಿ ತನ ಹೋಗ್ಲಿ, ಟೈಮ್ ಭಾಳ ಆಗೈತೆ, ಬ್ಯಾಡ ಅಂತಾರ. ಮಾಮ ಇಷ್ಟೆಲ್ಲ ದಿಮಾಕ್ ಮಾಡಿ ಹೇಳಕತ್ತಿಯಲ್ಲ, ಎಲ್ಲೈತಿ ನಿನ್ ಹೊಲ?
ಹಾ ಹಾ, ಇಲ್ಲೇ ಐತಿ ಬಾ ನನ್ನ ಕಬ್ಬಿನ ಹೊಲ. ಬೆಳೆದ ನಿಂತೈತಿ ನನ್ನ ಕಬ್ಬಿನ ನೆಲ, ಮಿರಿ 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 ಮಿಂಚತೈತಿ ನನ್ನ ಕಬ್ಬಿನಗಳ.
ವಾ ಪ್ರಭು, ಅಲ್ಲಿ ಕಾಣ್ಸಾಕತ್ತೈತ ನಿಂದ ಅನ್ನೋದು ಹೊಲ. ಏ ಯಾ ನಮೂನಿ ದಪ್ಪ ಒಂದು ಕಬ್ಬ ಬೆಳೆಸಿಲೇಪ್ಪ, ಏನ್ ಮೀರಿ ಮೀರಿ ಮಿಂಚಾಕತೈತಿ.
ಬಾರಿ ಐತತ್ತೇಳಿ ಇಲ್ಲೇ ಹಿಂಗ್ ಕಣಿ ಕೈ ಹಚ್ಕೊಂಡ್ ನೆತ್ರ ಹೆಂಗ್ ಕಾಣ್ತತಿ.
ಹಾ
ಬಂದು ಒಮ್ಮೆ ಕೈಯಾಗ ಹಿಡಿದು ನೋಡ, ಗೊತ್ತಕತಿ ಹುಡುಗಿ.
ಏ ಎವರೇಶ್ ಯಾಲ್ಲ ಅಲ್ಲ ಕೈಯಾಗ ಹಿಡ್ಕೊಂಡು ನೋಡೋದು.
ಅದನ ಕಬ್ಬಿನಗಳ
ಹಾ ಕರ್ಕೊಂಡೋಕ್ಕೆ ನಿನ್ನ ಕಬ್ಬಿನ ಪಡಕ.
ಬಾಲ ಹಂಗಾರ ಕರ್ಕೊಂಡು ಹೊಕ್ಕಣ ನನ್ನ ಬಾಜುಕ.
ಹಾ ಕರ್ಕೊಂಡೋಕ್ಕೇನಂತೇಳಿ ಕೆಂತಿ ಮಾಡಿದ್ರ ನಡಕ್ಕ.
ಅಂತ ಹುಡುಗರೇ ಹುಡುಗ ಅನ್ಲೇನ, ಬಾಳ್ ಸಂಭಾವಿತ ಹುಡುಗ, ಬಾ ನನ್ನ ಬಾಜುಕ.
ನಾ ಬಾಜುಕ್ ಬಂದ್ರ ಕೊಡ್ಬೇಕ್ ನಂಗೆ ತಿನ್ನಾಕ ಒಂದ್ ಕಬ್ಬು.
ಏ ಹುಡುಗಿ, ನನ್ನ ಕಬ್ಬು ತಿಂದೆ ಅಂದ್ರ ಆಕೈತ್ ನೋಡಿ ನಿನಗ ಮಬ್ಬ.
ಅಷ್ಟೊಂದು ರಸ ಉಂಟಾ ನಿಮ್ಮ ಕಬ್ಬಿನಲ್ಲಿ?
ಹೌದು, ನೀನೊಮ್ಮೆ ತಿಂದರೆ ಕಟಬಾಯಿಗುಂಟ ತಟ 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 ಸೋರುತ್ತದೆ.
ತಟ ತಟ ಅನ್ಸೋರುತ್ತ. ಲೇ ಲೇ ಲೇ, ಎಲ್ಲಿ ಹಾಕುವಂತಿಲ್ಲ ಜೋಕ್ ಮರ್ರ ನನ್ನ.
ಫುಲ್ ರಸ ಆಯ್ತು ನೋಡಿ ನನ್ನ ಕಬ್ಬಿನ್ಯಾಗ. ಎಲ್ಲತ್ತ ಯಾಕೆ ಕೇಳ್ತಿ? ಅದ ಬಾಯ ಇಟ್ಕೊಂಡ್ ತಿನ್ನಾಕತ್ತಿ ಅಂದ್ರೆ ಕಟಬಾಯಿ ಗುಂಟ ತಟ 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 ಸೋರ್ತತ್ ನೋಡ್ ರಸ.
ಅಷ್ಟೊಂದು ರಸ ಐತೆನಾ?
ಹೌದಾ ಹುಡುಗಿ, ಅಷ್ಟು ಪವರ್ ಫುಲ್ ಐತೆ.
ಆ ಶಕ್ತಿ ನಿನ್ನಲ್ಲಿ ಇಲ್ಲ.
ಇದೇ ಕೆಕ್ಕರಿಸಿ ಕೆಂಗಣ್ಣಿಂದ ನನ್ನನ್ನು ಗೆಲ್ಲಲಾರೆ.
ಇಲ್ಲ. ನೀನನ್ನ ಗೆಲ್ಲಲ್ಲಾರೆ. ಹಂಗಾದ್ರ ಕೈಯಾಗ ಹಿಡ್ಕೊಂಡು ಕೊಡ್ತೀಯ ನನಗೊಂದು ಕಬ್ಬು?
ನಾ ಕಬ್ಬು ತಿನ್ನಿಸಿನಂದ್ರ ನೀ ಮಾಡ್ಬೇಕು ನೋಡ್ ನನ್ನ ಮ್ಯಾಗ ಮನಸ್ಸು.
ಏನ ನಾ ಮಾಡಿದ್ರ ಮನಸ್ಸು ರಾತ್ರಿ ಬೀಳ್ತಾವ್ ಕನಸು.
ನಿನಗ ರಾತ್ರಿ ಬಿದ್ರೆ ಕನಸ, ನನ್ನ ಬಂದ ನೀ ಎಬಸ.
ಹಾ ಎಬಸ್ಬೇಕಾ? ಆತಳ ಮತ್ತೆ ಆಗ್ತಾಳ, ಯಾವಸ್ ಯಾವಸ್.
ಹೊಡ್ಡಿ ಒಂದು ಡೆಂಗಿ ಚಕ್ಕ ಡ್ಯಾನ್ಸ್.
ಕುಲು ಕುಲು ಕಮ ಲುಕು ಲುಕು ಲುಕಮ ಚಿಟ್ಟಾಕೆ ನನ್ನ ಮ್ಯಾಗೆ ಏ, ಏ, ಏ. ಸಿಕ್ಕು ಸಿಕ್ಕು ಬೆಳಮ ಒಮ್ಮೆ ನಕ್ಕು ಬರಮ ಹೋಯ್ತೆ ನಿನ್ನ ಮ್ಯಾಗೆ. ಹೋಲಿ ನನ್ನಲ್ಲ ಎಲ್ಲಿ ಮಾಡಲ್ಲ, ಹೋಲಿ ನನ್ನಲ್ಲ ಎಲ್ಲಿ ಮಾಡಲ್ಲ, ತಪ್ಪಾದ್ರೂ ಸಾರಿ ಕಣಿ. ಏ ಹೇ ಏ ಹೇ ಏ ಹೇ ಏ ಹೇ. ಕುಲು ಕುಲು ಕಮ ಲುಕು ಲುಕು ಲುಕಮ ಚಿಟ್ಟಾಕೆ ನನ್ನ ಮ್ಯಾಗೆ. ಸಾವಿರ ಸುಳ್ಳನ್ನು ಹೇಳಿ ಒಂದು ಮದುವೆಯ ಮಾಡ್ತಾರೆ, ತಪ್ಪೇನು ಹೇಳು ಪ್ರೀತಿಯಲ್ಲಿ ಸುಳ್ಳನ್ನು ಹೇಳಿದರೆ. ಬಿಡು ನೀ ಮನದ ತೋರಿಸು ನಗೆಯ, ಬಿಡು ನೀ ಮನದ ತೋರಿಸು ನಗೆಯ. ಕುಲು ಕುಲು ಕಮ ಲುಕು ಲುಕು ಲುಕಮ ಯಾಕೆ ನನ್ನ ಮ್ಯಾಗೆ. ಸಿಕ್ಕು ಸಿಕ್ಕು ಬೇಡವ ಒಮ್ಮೆ ನಕ್ಕು ಬರವ ಐತೆ ನಿನ್ನ ಮ್ಯಾಗೆ. ಹೋಲಿ ನಾನಲ್ಲ ಇಲ್ಲಿ ಮಾಡಲ್ಲ, ತಪ್ಪಾದು ಸಾರಿ ಕಟಿ. ಏ ಏ ಹೇ ಲಾ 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 ಲಾ.
ಎಲ್ಲಿ ನಡಕ್ಕಿಂತ ಮುಂಚೆನ ಹೋಗ್ಕನ್ನಲ್ಲಿವ. ರಸಿಕಾ, ರಸಿಕಾ, ಎಲ್ಲಿ ಹೋದಿವ ರಸಿಕಾ?